Hi friends, welcome back to my channel. Friends, ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಆರಾಮಾಗಿದ್ದೇನೆ. ನೀವು ಕೂಡ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ಹೌದು, ಇವತ್ತೊಂದು ಕ್ಯಾಟ್ರಿಂಗ್ ಓಪನ್ ಮಾಡುವ ಅಂತ ಹೇಳಿ ನಾನು ಮಕ್ಕಳು ಹಾಗೆ ಫ್ಯಾಮಿಲಿ ಜೊತೆ ಸೇರಿಕೊಂಡು ಹೋಗ್ತಾ ಇದ್ದೇವೆ. ಬನ್ನಿ, ಇವತ್ತಿನ ವಿಡಿಯೋವನ್ನು ನಾನು ಎಲ್ಲಿ ಕ್ಯಾಂಟೀನ್ ಓಪನ್ ಮಾಡಿದಂತ ಹೇಳಿ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿ. ಇದು ನಾನು ನಮ್ಮ ಕ್ಯಾಂಟೀನ್ ಬಂದುಬಿಟ್ಟು ಉಡುಪಿಯ ಅಜ್ಜರ್ಕಾಡ್ ಪಾರ್ಕ್ ಹತ್ತಿರ ನಾವು ಓಪನ್ ಮಾಡಿದ್ದೇವೆ. ನಾವು ಈಗ ಅಜ್ಜರ್ಕಾಡ್ ಹತ್ತಿರ ಬಂದ್ವಿ. ಆಲ್ಮೋಸ್ಟ್ ಉಡುಪಿಯಲ್ಲಿರುವಂಥ ಆಲ್ಮೋಸ್ಟ್ ಜನರಿಗೆ ಅಜ್ಜರ್ಕಾಡ್ ಪಾರ್ಕ್ ಏನು ಎಲ್ಲಿ ಅಂತ ಹೇಳಿ ಗೊತ್ತೇ ಇರುತ್ತೆ, ಗೊತ್ತಿಲ್ಲ ಅಂತ ಹೇಳಿ ಏನೂ ಇಲ್ಲ. ಇಲ್ಲಿ ನಾವು ಅಜ್ಜರ್ಕಾಡ್ ಪಾರ್ಕಿನ ಹಿಂಬದಿಯಲ್ಲಿರುವ ಮಾಡಿರುವಂತಹ ಕ್ಯಾಂಟೀನ್ ನಮ್ಮದು. ನಿಮಗೆ ಅಲ್ಲಿ ರೈಟ್ ಸೈಡಲ್ಲಿ ಕಾಣ್ತಾ ಇರ್ಬೋದು ಕಂಪೌಂಡು, ಅದು ಫುಲ್ ಅಜ್ಜರ್ಕಾಡು ಪಾರ್ಕ್ ಕಂಪೌಂಡೇ. ಹಾಗೆ ಇಲ್ಲಿ ರಿಕ್ಷಾ ಸ್ಟ್ಯಾಂಡ್ ಕೂಡ ಇದೆ ನೋಡಿ. ಇದರ ನೇರಕ್ಕೆ ನಮ್ಮ ಕ್ಯಾಂಟೀನನ್ನು ಇವತ್ತು ನಾವು ಓಪನ್ ಮಾಡ್ತಾ ಇದ್ದೇವೆ. ಸೊ ಅಜ್ಜರ್ಕಾಡು ಪಾರ್ಕಿನ ಹಿಂಬದಿಯ ರಸ್ತೆಯಲ್ಲಿ ನಾವೊಂದು ಸಣ್ಣ ಕ್ಯಾಂಟೀನನ್ನು ಓಪನ್ ಮಾಡಿದ್ದೇವೆ. ನಿಮಗೆ ನೋಡ್ತಾ ಇರ್ಬೋದು ನೀವು, ಇದೆಲ್ಲ ಅಜ್ಜರ್ಕಾಡು ಪಾರ್ಕೆ. ಇಲ್ಲಿಂದ ಹೋಗಲಿಕ್ಕೂ ಆಗ್ತದೆ ಅಜ್ಜರ್ಕಾಡು ಪಾರ್ಕಿನ ಒಳಗಡೆ. ಎದುರುಗಡೆ ಕೂಡ ಎಂಟ್ರೆನ್ಸ್ ಇದೆ, ಈ ಕಡೆಯಲ್ಲಿ ಕೂಡ ಇಲ್ಲಿ ಹೋಗ್ಬೋದು. ಸೊ ನೋಡಿದ್ರಲ್ಲ, ಇದೇ ನಮ್ಮ ಕ್ಯಾಂಟೀನ್. ಸೊ ಬನ್ನಿ, ನಿಮಗೆ ಇವತ್ತಿನ ನಮ್ಮ ಕ್ಯಾಂಟೀನ್ ಓಪನಿಂಗನ್ನು ನಾನು ನಿಮಗೆ ತೋರಿಸ್ತೇನೆ. ನಾವೆಲ್ಲ ಇಲ್ಲಿ ಬಂದು ರೀಚ್ ಆದ್ವಿ ಕ್ಯಾಂಟೀನ್ ಹತ್ತಿರ. ಸೊ ನನ್ನ ತಮ್ಮ ಎಲ್ಲ ಓಪನ್ ಮಾಡ್ತಾ ಇದ್ದಾನೆ. ಸಣ್ಣ ಒಂದು ಗಾಡಿಯಲ್ಲಿ ನಾವು ನಮ್ಮ ಕ್ಯಾಂಟೀನನ್ನು ಇವತ್ತು ಓಪನ್ ಮಾಡಿದ್ದು. ಇವನೀಗ ತೆರೆದದಷ್ಟೇ, ಇದು ಎಲ್ಲ ಇನ್ನೂ ಎಲ್ಲ ಸೆಟ್ಟಿಂಗ್ ಮಾಡಬೇಕಷ್ಟೇ. ಏನೋ ಒಂದು ನಾನು ಹೇಳಿದಾಗೆ ನಿಮಗೆ ಟೈಟಲ್ ನೋಡಿ ಇವತ್ತಿನದ್ದು ನಾನು ಹೇಳಿದಾಗೆ ಗೊತ್ತಾಗಿರ್ಬೋದು. ಈ gruhalakshmi ಯೋಜನೆಯಿಂದ ಏನಿತ್ತು ನೋಡಿ ಬಂದ ಅಮೌಂಟು, ಅದನ್ನೆಲ್ಲ ಸೇವಿಂಗ್ಸ್ ಮಾಡಿ ಒಂದು ಸಣ್ಣ ತಕ್ಕ ಮಟ್ಟಿಗೆ ಆಗುವಂತಹ ಒಂದು ವ್ಯಾಪಾರ ಇವತ್ತು ಸ್ಟಾರ್ಟ್ ಮಾಡಿದ್ದೇವೆ ನಾವು. ಸೊ ನಿಮ್ಮೆಲ್ಲರ ಸಹಕಾರ ಕೂಡ ಇದಕ್ಕೆ ತುಂಬ ಅಗತ್ಯ. ಹಾಗೆ ಯಾರಾದರೂ ಅಜ್ಜರ್ಕಾಡ್ ಪಾರ್ಕಿಗೆ ಬಂದರೆ ಖಂಡಿತ ಒಂದು ಸಲ ಈ ಕ್ಯಾಂಟೀನ್ಗೆ ಬಂದು ವಿಸಿಟ್ ಮಾಡಿ. ಇದರ ಪಕ್ಕದಲ್ಲೇ ಇದೆ, ನಿಮಗೆ ನೋಡ್ತಾ ಇರ್ಬೋದು, ಇದು ಫುಲ್ಲು ಪಾರ್ಕ್, ಇದರ ಪಕ್ಕದಲ್ಲೇ ಇರುವಂತಹ ಈ ಕ್ಯಾಂಟೀನ್. ಇದಿವತ್ತು ಓಪನ್ ಮಾಡಿದ್ರಿಂದ ಅಷ್ಟು ಗೊತ್ತಾಗ್ತಾ ಇಲ್ಲ ನಿಮಗೆ. ಅಲ್ಲಿ ಹೋದರೆ ಖಂಡಿತ ಗೊತ್ತಾಗ್ಬೋದು. ಅಲ್ಲಿ ವೆಹಿಕಲ್ ಎಲ್ಲ ನಿಂತಿದ್ದ ನೋಡಿ. ಈ ಕಡೆಯಿಂದ ಎಂಟ್ರೆನ್ಸ್ ಇದೆ ಒಳಗೆ ಹೋಗಲಿಕ್ಕೆ, ಅಲ್ಲೇ ಪಕ್ಕದಲ್ಲಿದೆ. ಈ ಕ್ಯಾಂಟೀನಲ್ಲಿ ಸ್ನ್ಯಾಕ್ಸ್ ಇದೆ, ಇದು ಬಂದು ಸಂಜೆ ಹೊತ್ತಿಗೆ ಓಪನ್ ಆಗ್ತದೆ. ಒಂದು 3 ಗಂಟೆ ನಂತರ ಇಲ್ಲಿ ಓಪನ್ ಆಗಿರ್ತದೆ ಕ್ಯಾಂಟೀನ್. ಇಲ್ಲಿ ಅವಿಲ್ ಮಿಲ್ಕ್ ಹಾಗೆ ಎಲ್ಲ ಥರದ ಮಿಲ್ಕ್ ಶೇಕ್ ಕೂಡ ಇದೆ. ಸೋಡಾ ಶರ್ಬತ್ತು, ಲಿಂಬು ಪುದೀನ ಶರ್ಬತ್ತು ಆ ಥರದ್ದೆಲ್ಲ ಕೂಡ ಇದೆ. ಹಾಗೆ ಇಲ್ಲಿ ಸ್ನ್ಯಾಕ್ಸ್ ಐಟಮು, ಟೀ, ಕಾಫಿ ಎಲ್ಲ ಕೂಡ ಇರ್ತದೆ. ಇಲ್ಲಿ ಎನಿ ಟೈಮು ಫುಡ್ ಮಾಡಲಿಕ್ಕೆ ನನ್ನ ತಮ್ಮನೇ ಇರೋದು. ಸೊ ಯಾವತ್ತಾದರೂ ನೀವು ಈ ಅಜ್ಜರ್ಕಾಡ್ ಪಾರ್ಕ್ ಹತ್ತಿರ ಬಂದಿದ್ದರೆ ಖಂಡಿತ ಒಂದು ಸಲ ಈ ಕ್ಯಾಂಟೀನ್ಗೆ ನೀವು ವಿಸಿಟ್ ಮಾಡಿ. ಇಲ್ಲಿ ಫುಡ್ ಕೂಡ ಹಾಗೆ ಒಳ್ಳೆ ಟೇಸ್ಟಿ ಆಗಿರುತ್ತೆ. ಹಾಗೆ ನಾನು ಕೂಡ ಇಲ್ಲಿ ಒಂದು ಅವಿಲ್ ಮಿಲ್ಕ್ ಕೂಡ ಮಾಡಿ ಟ್ರೈ ಮಾಡಿದೆ. ತುಂಬ ಟೇಸ್ಟಿಯಾಗಿ ಬರ್ತದೆ. ಅವಿಲ್ ಮಿಲ್ಕ್ ಕುಡ್ದವರಿಗೆ ಗೊತ್ತಿರ್ಬೋದು ಅದರ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ. ಸೊ ಒಂದು ಕಸ್ಟಮರ್ ಬಂದಿದ್ದರು, ಹಾಗಾಗಿ ನಾನು ಕೂಡ ಇಲ್ಲಿ ಒಂದು ಅವಿಲ್ ಮಿಲ್ಕ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಆಲ್ಮೋಸ್ಟ್ ನಾನು ಹೇಳಿದಾಗೆ ಇಲ್ಲಿ ನಾನು ಫುಡ್ ಮಾಡಲ್ಲ, ನನ್ನ ತಮ್ಮನೇ ಇಲ್ಲಿ ಫುಡ್ ಮಾಡಿ ಕೊಡ್ತಾ ಇರೋದು. ಹಾಗೆ ಇಲ್ಲಿ ಅವಿಲ್ ಮಿಲ್ಕ್ ರೆಡಿ ಆಗ್ತಾ ಇದೆ. ಇದು ನಿಮಗೆ ನಾನು ಹೇಳಿದಾಗೆ ನಿಮಗೆಲ್ಲ ಗೊತ್ತಿರ್ಬೋದು ಅವಿಲ್ ಮಿಲ್ಕ್ ಸ್ಪೆಷಲ್. ಅದೊಂಥರ ಕುಡಿದ್ರೆ ಇನ್ನೂ ಕುಡಿಬೇಕು ಇನ್ನೂ ಕುಡಿಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು ಅನ್ನೋದಕ್ಕೆ ಇದೊಂದು ಸಣ್ಣ ಸಾಕ್ಷಿ ಅಷ್ಟೇ. ಯಾಕಂದರೆ gruhalakshmi ಯೋಜನೆ ಹಣ ಏನಿತ್ತು ನೋಡಿ, ಅದು ಖರ್ಚು ಮಾಡಿದರೆ ಒಂದು ವೇಳೆ ಏನೋ ಖರ್ಚಾಗಿ ಹೋಗ್ಬೋದಿತ್ತೇ ಏನೋ ಗೊತ್ತಿಲ್ಲ. ಅದನ್ನು ಸೇವಿಂಗ್ಸ್ ಮಾಡಿ ಇಟ್ಟದ್ರಿಂದ ಇವತ್ತೊಂದು ಸಣ್ಣ ಒಂದು ವ್ಯಾಪಾರವನ್ನು ಪ್ರಾರಂಭಿಸಿದ್ದೇವೆ ಇಲ್ಲಿ. ಸೊ ನೋಡುವ ಇದರಿಂದ ಎಷ್ಟು ಸಕ್ಸಸ್ ಸಿಗುತ್ತೆ ಅಂತ ಹೇಳಿ ಇನ್ನೂ ಕಾದು ನೋಡಬೇಕಷ್ಟೇ. ಯಾಕಂದರೆ ಇದು ಈಗ ಫಸ್ಟ್ ಜಸ್ಟ್ ಬಿಗಿನಿಂಗ್ ಅಷ್ಟೇ. ನೆಕ್ಸ್ಟ್ ಪ್ರೊಸೆಸಿಂಗ್ ನನ್ನ ತಮ್ಮನೇ ಇಲ್ಲಿ ಮಾಡ್ತಾ ಇದ್ದಾನೆ. ಅವನಂತೂ ಅವಿಲ್ ಮಿಲ್ಕ್ ಅಂತೂ ಒಳ್ಳೆ ಸೂಪರಾಗಿ ಮಾಡ್ತಾನೆ, ತುಂಬ ಟೇಸ್ಟಿಯಾಗಿರ್ತದೆ. ಹಾಗೆ ಸ್ನ್ಯಾಕ್ಸ್ ಕೂಡ ಅಷ್ಟೇ ಒಳ್ಳೆ ಟೇಸ್ಟಿಯಾಗಿ ಮಾಡ್ತಾನೆ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾ ಇದ್ದಾನೆ. ಅವಲಕ್ಕಿ, ಬಾಳೆಹಣ್ಣು ಸ್ಮ್ಯಾಶ್ ಮಾಡಿ ಹಾಕಿ ಆಯಿತು. ನೆಕ್ಸ್ಟ್ ಇದಕ್ಕೆ ಇಲ್ಲಿ ಅವಲಕ್ಕಿ ಹಾಕ್ಕೊಂಡಿದ್ದಾನೆ. ಆಮೇಲೆ ಶುಗರು, ಈಗ ಏನು ಕಡಲೆ ಬೀಜ ಹಾಕ್ತಾ ಇದ್ದಾನೆ ಒಂದು ಸ್ವಲ್ಪ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಒಣ ದ್ರಾಕ್ಷಿ ಕೂಡ ಹಾಕ್ತಾ ಇದ್ದಾನೆ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಾಲು, ಆಮೇಲೆ ಎಸೆನ್ಸ್, ಯಾವ ಫ್ಲೇವರ್ ಬೇಕು ಅದರದ್ದು ಎಸೆನ್ಸ್ ಅಲ್ಲ, ಸೊ ಅದರ ಕ್ರಷ್ ಹಾಕ್ತಾನೆ. ಖಂಡಿತ ನೀವು ಅಜ್ಜರಕಾಡು ಪಾರ್ಕಿಗೆ ಬಂದಾಗ ಖಂಡಿತ ಒಂದು ಸಲ ಈ ಕ್ಯಾಂಟೀನ್ಗೆ ನೀವು ಕೂಡ ವಿಸಿಟ್ ಕೊಡಿ. ತುಂಬ ಜಬರ್ದಸ್ತಿಯಾಗಿ ಇಲ್ಲಿ ಫುಡ್ ಸಿಗ್ತದೆ. ಹಾಗೆ ನೀಟಾಗಿ, ಕ್ಲೀನಾಗಿ, ಪರ್ಫೆಕ್ಟಾಗಿ, ಟೇಸ್ಟಿಯಾದಂತಹ, ಹೆಲ್ದಿ ಹಾಗೂ ಟೇಸ್ಟಿ ಆದಂತಹ ನಿಮಗೆ ಇಲ್ಲಿ ಸ್ನ್ಯಾಕ್ಸ್ ಆಗಲಿ ಜ್ಯೂಸ್ ಆಗಲಿ ಖಂಡಿತ ಸಿಗ್ತದೆ.
ನೋಡಿದ್ರಲ್ಲ, ಅವಿಲ್ ಮಿಲ್ಕ್ ಕೂಡ ರೆಡಿ ಆಯಿತು. ಇನ್ನು ಇದನ್ನು ಜಸ್ಟ್ ಮಿಕ್ಸ್ ಮಾಡಿದರೆ ಆಯಿತು ಅಷ್ಟೇ. ಅವಿಲ್ ಮಿಲ್ಕ್ ಕೂಡ ರೆಡಿ ಆಗ್ತಾ ಇದೆ. ನಾನು ಹೇಳಿದಾಗೆ ನಾವು ಸುಮ್ಮನೆ ಕೈ ಕಟ್ಟಿ ಕೂತ್ಕೊಂಡ್ರೆ ಖಂಡಿತ ಜೀವನದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಣ್ಣದಾಗಲಿ, ಎಷ್ಟು ಸಣ್ಣದಾದರೂ ಪರವಾಗಿಲ್ಲ, ಒಂದು ನಾವು ಸಾಧನೆ ಮಾಡಲಿಕ್ಕಂತೇಳಿ ಹೊರಟ್ರೆ ಖಂಡಿತ ಅದಕ್ಕೆ ಫುಲ್ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅನ್ನೋದು ನಂಬಿಕೆ ಇರಬೇಕು. ಹಾಗಿರುವಾಗ ಖಂಡಿತ ನೀವು ಕೂಡ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಸಣ್ಣದಾದರೂ ಪರವಾಗಿಲ್ಲ, ಈ ನಿಮ್ಮದೇ ಅಂತ ಒಂದು ಐಡೆಂಟಿಫೈ ತೋರಿಸುವಂತಹ ಒಂದು ಕೆಲಸವನ್ನು ಮಾಡಿ. ಖಂಡಿತ ನಿಮಗೂ ಕೂಡ ನಿಮ್ಮ ಲೈಫಲ್ಲಿ ಕೂಡ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಈಗ ಇದಕ್ಕೆ ಕ್ರಷ್ ಹಾಕ್ತಾ ಇದ್ದಾನೆ, ಸ್ಟ್ರಾಬೆರಿ ಹಾಕ್ತಾ ಇದ್ದಾನೆ. ಯಾವ ಫ್ಲೇವರ್ ಹಾಕಿದರೂ ಕೂಡ ಜಬರ್ದಸ್ತಿಯಾಗಿ ಬರ್ತದೆ ಅವಿಲ್ ಮಿಲ್ಕ್, ಹೇಳೋ ಹಾಗೆ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಇನ್ನು ಇದನ್ನು ಮಿಕ್ಸ್ ಮಾಡ್ತಾನೆ ನೋಡಿ. ಆಯಿತು, ನಮ್ಮ ಅವಿಲ್ ಮಿಲ್ಕ್ ಕೂಡ ಹಾಗೆ ತುಂಬ ಟೇಸ್ಟಿಯಾದಂತಹ ಅವಿಲ್ ಮಿಲ್ಕ್ ಕೂಡ ರೆಡಿ ಆಯಿತು. ಎಷ್ಟೋ ದಿನದ ಕನಸು ಇವತ್ತು ಇಲ್ಲಿ ನನಸಾಯಿತು ಅಂತ ಹೇಳ್ಬೋದು. ಹೇಳಲಿಕ್ಕೆ ಒಂಥರ ಖುಷಿ ಆಗ್ತದೆ. ಸಣ್ಣ ಕ್ಯಾಂಟೀನ್ ಸಣ್ಣದೇ ಇರ್ಬೋದು, ಆದರೆ ಇದು ನಮ್ಮದೇ ಅಂತ ಹೇಳಲಿಕ್ಕೆ ಒಂದು ಹೇಳುವ ಒಂದು ಖುಷಿ ಇದೆ ನೋಡಿ, ಅದು ಖುಷಿಯೇ ಬೇರೆ. ಸೊ ಅವಿಲ್ ಮಿಲ್ಕ್ ಫೈನಲಿ ready ಆಯಿತು ನೋಡಿ. ಇಲ್ಲಿ ಒಬ್ಬರು ಕಸ್ಟಮರ್ ಬಂದಿದ್ದರು, ಅವರೊಟ್ಟಿಗೆ ಅಭಿಪ್ರಾಯ ಕೇಳ್ತಾ ಇದ್ದೇನೆ ಹೇಗಾಗಿತ್ತು ಅಂತ ಹೇಳಿ. ಅದು ಮೋಸ್ಟ್ಲಿ ಸೌಂಡ್ ಮ್ಯೂಟ್ ಆಗಿತ್ತು. ಅವರಿಗೂ ಕೂಡ ಅವಿಲ್ ಮಿಲ್ಕ್ ತುಂಬ ಇಷ್ಟ ಆಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತು ಓಪನ್ ಮಾಡಿದಂತಹ ಕ್ಯಾಂಟೀನ್ ಯಾವ ಪ್ಲೇಸಲ್ಲಿದೆ ಅಂತ ಕೂಡ ಹೇಳಿದೆ ನೋಡಿ. ಸ್ನ್ಯಾಕ್ಸ್ ಎಲ್ಲ ಆಲ್ಮೋಸ್ಟು ರೆಡಿ ಇದೆ. ಇಲ್ಲಿ ವಡಪಾವ್ ಇದೆ, ಹಾಗೆ ಬೋಂಡ, ಪೋಡಿ, ಬಜ್ಜಿ, ಮೆಣಸಿನ ಬಜ್ಜಿ ಎಲ್ಲ ಥರದ ಐಟಮ್ ಕೂಡ ಇಲ್ಲಿ ಇದೆ. ಅದೇ ಥರ ಜ್ಯೂಸ್ ಕೂಡ ಹಾಗೆ ಎಲ್ಲ ವೆರೈಟಿ ಜ್ಯೂಸಸ್ ಕೂಡ ನಿಮಗೆ ಅವೈಲೇಬಲ್ ಇದೆ. ಇಲ್ಲಿ ಫ್ರೆಶ್ ಲೈಮ್ ಸೋಡಾ, ಹಾಗೆ ನಾ ಹೇಳಿದಾಗೆ ಜಿಂಜರ್, ಲೈಮ್, ಪುದೀನ ಸೋಡಾ ಎಲ್ಲ ಕೂಡ ಅವೈಲೇಬಲ್ ಇದೆ. ಫೈನಲಿ ನಾವು ರಾತ್ರಿವರೆಗೆ ನಿಂತು ಎಲ್ಲರೂ ಜ್ಯೂಸೆಲ್ಲ ಮತ್ತೊಮ್ಮೆ ಎಲ್ಲ ಕುಡಿದು ಆ ನಂತರ ನಾವು ಇಲ್ಲಿಂದ ಹೊರಟ್ವಿ. ಇನ್ನು ನಮ್ಮ ಪಯಣ ಮನೆಯ ಕಡೆಗೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಹೇಗೆ ಎನಿಸಿತು ಅಂತ ಹೇಳಿ ಹೇಳಿ. ಹಾಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಲಿಕ್ಕಂತೂ ಮರಿಬೇಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಹಾಗೆ ಕೊನೆಯದಾಗಿ ಹೇಳ್ತಾ ಇದ್ದೇನೆ, ವಿಡಿಯೋ ನೋಡಿದವರು ಎಲ್ರಿಗೂ gruhalakshmi ಯೋಜನೆಯಿಂದ ಖಂಡಿತ ನಿಮಗೂ gruhalakshmi ಯೋಜನೆ ಸಿಗ್ತಾ ಇದ್ದರೆ ಅದರಲ್ಲಿ ನೀವು ಕೂಡ ಏನಾದರೂ ಒಂದು ಸಾಧಿಸಿ ಅನ್ನೋದೇ ನನ್ನ ಬ್ಲೆಸ್. ಸೊ ಇವತ್ತಿನ ಈ ವಿಡಿಯೋ ಇಷ್ಟೇ. ಲಾಸ್ಟ್ ಫೈನಲ್ ನಮ್ಮ ಉಡುಪಿ ಹೇಗೆ ಕಾಣ್ತಾ ಇದೆ ನೋಡಿ ನೈಟಲ್ಲಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ friends. Okay, bye bye. Next video ಜೊತೆ ಇನ್ನೊಮ್ಮೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.